Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಆರ್ಥಿಕ ಸಮಸ್ಯೆ ಕ್ರಮೇಣವಾಗಿ ಕಡಿಮೆಯಾಗಿ, ಹಾಗೆ ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಪ್ರೊಮೋಷನ್ ಆಗಿರ್ಬೋದು ಅಥವಾ ನೀವು ಮಾಡ್ತಾ ಇರುವಂಥ ವ್ಯಾಪಾರ ಅಥವಾ ಬಿಸ್ನೆಸ್ನಲ್ಲಿ ಏಳಿಗೆ ಅನ್ನೋದು ಕಂಡು ಬರೋದಕ್ಕೆ ಒಂದು ಸರಳವಾದಂತಹ ಸುಲಭವಾದಂತಹ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ಪರಿಹಾರ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ಹನ್ನೊಂದು ಕವಡೆಗಳು ಬೇಕಾಗತ್ತೆ. ಕವಡೆ ಅಂದರೆ ಅದರಲ್ಲಿ ಲಕ್ಷ್ಮೀ ಕವಡೆ ಬರುತ್ತೆ. ಯೆಲ್ಲೋ ಕಲರ್ ಇರುವಂಥ ಕವಡೆಗಳನ್ನು ಈ ಒಂದು ಪರಿಹಾರಕ್ಕೆ ಬಳಸಬೇಕು. ಆರ್ಥಿಕ ಸಮಸ್ಯೆಗೆ ನೀವು ಯಾವುದೇ ಪರಿಹಾರ ಮಾಡಿದ್ರೂ ಕವಡೆಗಳನ್ನು ಉಪಯೋಗಿಸಿ ಮಾಡುವಂಥ ಪರಿಹಾರದಲ್ಲಿ ಲಕ್ಷ್ಮೀ ಕವಡೆಗಳನ್ನು ಬಳಸಿ ತುಂಬ ಅಂದರೆ ತುಂಬಾ ಒಳ್ಳೆಯದು, ಬೇಗ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಇವಾಗ ಹನ್ನೊಂದು ಸಂಖ್ಯೆಯಲ್ಲೇ ನೀವು ಕವಡೆಗಳನ್ನು ತೊಗೊಬೇಕು. ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ, ಹನ್ನೊಂದಕ್ಕಿಂತ ಕಡಿಮೆನೂ ಇರಬಾರ್ದು ಕವಡೆಗಳು, ಹಾಗೆ ಹನ್ನೊಂದಕ್ಕಿಂತ ಹೆಚ್ಚು ಇರಬಾರ್ದು. ಕರೆಕ್ಟಾಗಿ ಹನ್ನೊಂದು ಸಂಖ್ಯೆಯಲ್ಲಿ ನೀವು ಕವಡೆಗಳನ್ನು ತೊಗೊಬೇಕು, ಲಕ್ಷ್ಮೀ ಕವಡೆ. ಹಾಗೆ ಇನ್ನೊಂದು ಬೇಕಾಗಿರುವಂಥ ವಸ್ತು ಯಾವುದಂದರೆ ಕೆಂಪು ವಸ್ತ್ರ, ಅದು ಚೌಕಾಕಾರವಾಗಿ ಕಟ್ ಮಾಡಿರುವಂಥ ಒಂದು ವಸ್ತ್ರ. ಹಾಗೆ ಮೂರು ಎರೆ ಎಳೆಯ ದಾರ, ಬಿಳಿ ದಾರವನ್ನಾದರೂ ತೊಗೋಬೋದು ಅಥವಾ ಅರ್ ಅರ್ಶಿನ ಕಲರು ದಾರವನ್ನಾದರೂ ತೊಗೋಬೋದು. ನೀವು ಬಿಳಿ ದಾರವನ್ನೇ ಅರ್ಶಿಣದ ನೀರಿನಲ್ಲಿ ಅದ್ದಿದ್ರೆ ಅದೇ ಅರ್ಶಿನ ಕಲರ್ ಆಗುತ್ತೆ. ಇವಾಗ ಒಂದು ಬೌಲಲ್ಲಿ ನಾನು ಸ್ವಲ್ಪ ನೀರು ಹಾಗೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ನೀರಲ್ಲಿ ಮೊದಲು ಈ ಕವಡೆಗಳನ್ನು ಶುದ್ಧಿ ಮಾಡ್ಕೊಳ್ಬೇಕು. ಕವಡೆಗಳನ್ನು ತಂದು ಹಾಗೆ ನೀವು ಪರಿಹಾರಕ್ಕೆ ಬಳಸಿದ್ರೆ ಅದು ಅಷ್ಟು ಉತ್ತಮಕರವಾಗಿ ಕೆಲಸ ಮಾಡೋದಿಲ್ಲ. ಹಾಗಾಗಿ ಅರ್ಶಿಣದ ನೀರು, ಅದಕ್ಕೆ ಸ್ವಲ್ಪ ಗಂಗಾಜಲ ಇದ್ದರೆ ಬೆರೆಸಿ ಅಥವಾ ರೋಸ್ ವಾಟರ್ ಅಂತ ಅಂತೀವಲ್ಲ, ಪನ್ನೀರು, ಅದನ್ನು ಹಾಕಿ ಶುದ್ಧಿ ಮಾಡಿ. ಹಾಲನ್ನಾದರೂ ಹಾಲು ಬೇಕಾದರೂ ಹಾಕಿ ಅದರಲ್ಲೂ ಕೂಡ ನೀವು ಶುದ್ಧಿ ಮಾಡ್ಬೋದು, ಅಥವಾ ಅರ್ಶಿಣದ ನೀರನ್ನಾದರೂ ಶುದ್ಧಿ ಮಾಡಿ ಅನಂತರ ಆ ಕವಡೆಗಳನ್ನು ನೀವು ಈ ಒಂದು ಪರಿಹಾರ ಮಾಡೋದಕ್ಕೆ ಬಳಸಬೇಕಾಗತ್ತೆ. ಇವಾಗ ನೀಟಾಗಿ ಅರ್ಶಿಣದ ನೀರಿನಲ್ಲಿ ಕವಡೆಗಳನ್ನು ತೊಳ್ಕೊಂಡಿದ್ದೀನಿ. ಆ ಕವಡೆಗಳನ್ನೆಲ್ಲ ಇವಾಗ ತೆಗೆದುಬಿಟ್ಟು ನೀಟಾಗಿ ಒರೆಸ್ಕೊಳ್ಳೋಣ ಒಂದು ಬಟ್ಟೆಯಲ್ಲಿ. ಒಂದು ಬಟ್ಟೆಯಲ್ಲಿ ಆ ನೀರೆಲ್ಲ ಇಲ್ಲದೆ ಇರೋ ಹಾಗೆ ನೀಟಾಗಿ ಒರೆಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ. ಇವಾಗ ಕವಡೆಗಳನ್ನೆಲ್ಲ ಒರೆಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ, ಕೆಂಪು ವಸ್ತ್ರ ಚೌಕಾಕಾರವಾಗಿ ಕಟ್ ಮಾಡಿರೋದು. ಬ್ಲೌಸ್ ಪೀಸನ್ನು ತೊಗೊಂಡು ಈ ರೀತಿ ಚೌಕಾಕಾರವಾಗಿ ಕಟ್ ಮಾಡಿಟ್ಕೊಳ್ಳಿ. ತುಂಬ ಪರಿಹಾರಗಳನ್ನು ಮಾಡ್ಕೊಳ್ಬೋದು ಈ ರೀತಿ ಪೀಸ್ ಮಾಡಿಟ್ಕೊಂಡ್ರೆ ನೀವು. ಇವಾಗ ಈ ಒಂದು ವಸ್ತ್ರದ ಮಧ್ಯದಲ್ಲಿ ಎಣಿಸ್ಬಿಟ್ಟು ಹನ್ನೊಂದು ಕವಡೆಗಳನ್ನು ನೀವು ಇಡಿ. ಇನ್ನು ಈ ಒಂದು ಪರಿಹಾರ ಮಾಡೋದಕ್ಕೆ ಒಳ್ಳೆಯ ದಿನ ಯಾವುದು ಅಂತ ಕೇಳೋದಾದರೆ ಶುಕ್ರವಾರದ ದಿನ ಈ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು. ಹಾಗೆ ಹುಣ್ಣಿಮೆ ದಿನ ಕೂಡ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು, ತುಂಬ ಒಳ್ಳೆಯದು. ಇವಾಗ ಕವಡೆಗಳ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಳಿ.
ಅಕ್ಷತೆ ಹಾಕ್ಕೊಂಡು ಒಂದು ಹೂವನ್ನು ಇಟ್ಬಿಟ್ಟು ಲಕ್ಷ್ಮೀ ದೇವಿಯನ್ನು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೇನು ಕಷ್ಟ ಇದೆಯೋ, ಸಾಲ ಕಡಿಮೆ ಆಗಬೇಕು ಅಂತ ಇದೆಯೋ, ಅಥವಾ ಆರ್ಥಿಕ ಸಮಸ್ಯೆ ಕಡಿಮೆ ಆಗಬೇಕು ಅಂತ ಇದೆಯಾ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಇದೆಯಾ, ಅಥವಾ ನಿಮ್ಮ ಕೆಲಸದಲ್ಲಿ ಪ್ರೊಮೋಷನ್ ಆಗಬೇಕು ಅಂತ ಇದೆಯಾ, ಏನು ನಿಮಗೆ ಪ್ರಾಬ್ಲಮ್ ಇರುತ್ತೋ ಅದನ್ನು ಮನಸಾರ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ದಾರ ಏನು ತೊಗೊಂಡಿದ್ವಲ್ಲ, ಮೂರೆಳೆ ದಾರವನ್ನು ಅರ್ಶಿಣದ ಮಾಡ್ಕೊಂಡಿದ್ದೀನಿ ನಾನು. ಅರ್ಶಿಣದ ದಾರ ಮಾಡಿಕೊಂಡು ಅನಂತರ ಇವಾಗ ನಾಲ್ಕು ಕಡೆ ಮೂಲೆಯನ್ನು, ಬಟ್ಟೆ ಮೂಲೆ ಇದೆಯಲ್ಲ ಆ ಮೂಲೆಗಳನ್ನು, ನಾಲ್ಕು ಕಡೆ ಇರುವಂಥ ಮೂಲೆಗಳನ್ನು ಇಟ್ಕೊಂಡು ಕೈಯಲ್ಲಿ ಅನಂತರ ಆ ದಾರದ ಸಹಾಯದಿಂದ ಗಂಟನ್ನು ಹಾಕಬೇಕು. ಮೂರು ಸುತ್ತು ಸುತ್ತಿ ಅನಂತರ ಗಂಟನ್ನು ಹಾಕಿ. ಇನ್ನು ಈ ಒಂದು ಪರಿಹಾರವನ್ನು ಎಷ್ಟು ದಿನಕ್ಕೊಮ್ಮೆ ಮಾಡಬೇಕು ಅಂತ ಕೇಳೋದಾದರೆ, ನೀವೇನಾದರೂ ಹುಣ್ಣಿಮೆ ದಿನ ಈ ಒಂದು ಪರಿಹಾರವನ್ನು ಪ್ರಾರಂಭ ಮಾಡಿದ್ರೆ ಮುಂದಿನ ತಿಂಗಳು ಹುಣ್ಣಿಮೆ ದಿನ ನೀವು ಮತ್ತೆ ಈ ಕವಡೆಗಳನ್ನು ತೆಗೆದು ಆ ಅರ್ಶಿಣದ ನೀರಲ್ಲಿ ಶುದ್ಧಿ ಮಾಡಿ ಅದೇ ಬಟ್ಟೆ ಸಹಾಯದಿಂದ ನೀವು ಆ ಹನ್ನೊಂದು ಕವಡೆಗಳನ್ನು ಕಟ್ಟಿ ಅರ್ಶಿಣ ಕುಂಕುಮ ಹೂವದಿಂದ ಅರ್ಚನೆ ಮಾಡಿ ಆನಂತರ ದೇವ್ರ ಮುಂದೆ ಇಟ್ಟು ಧೂಪ ತೋರಿಸಿ ಮತ್ತೆ ನೀವು ಇದನ್ನು ಎಲ್ಲಿಡಬೇಕು ಅಂತ ಕೇಳ್ತೀರಲ್ವ, ಈ ಒಂದು ಗಂಟು ನಾವು ಕಟ್ಟಿದ್ದೀವಲ್ಲ ಆ ಗಂಟನ್ನು ನಿಮ್ಮ ಮನೆಯಲ್ಲಿ ನೀವು ಇಟ್ಕೋಬೇಕಾದ್ರೆ ನಿಮ್ಮ ಆರ್ಥಿಕ ಸಮಸ್ಯೆ ಕಡಿಮೆ ಆಗಬೇಕು ಅನ್ನೋ ಹಾಗಿದ್ರೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ನೀವು ಇಡ್ಬೋದು, ಲಾಕರಲ್ಲಿ, ಅಥವಾ ದೇವ್ರ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಒಂದು ಕಾರ್ನರಲ್ಲಿ ಇಡ್ಬೋದು. ನೀವು ವ್ಯಾಪಾರ ಸ್ಥಳಗಳಲ್ಲಿ ವ್ಯಾಪಾರ ಇಂಪ್ರೂವ್ ಆಗಬೇಕು ಅಥವಾ ನಿಮ್ಮ ಕೆಲಸದಲ್ಲಿ ಇಂಕ್ರಿಮೆಂಟ್ ಆಗಬೇಕು ಅಥವಾ ಪ್ರೊಮೋಷನ್ ಆಗಬೇಕು ಅಂತ ನಿಮಗೇನಾದರೂ ಇದ್ದರೆ ನೀವು ಕ್ಯಾಬಿನ್ ಇರುತ್ತಲ್ಲ ನಿಮ್ಮದು, ಅಲ್ಲಿ ಒಂದು ಡ್ರಾಯರಲ್ಲಿ ಇಟ್ಕೋಬೋದು. ಅಥವಾ ನೀವು ವ್ಯಾಪಾರಸ್ಥರು ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಬಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ದೀರಾ ಅಂದರೆ ಗಲ್ಲ ಪೆಟ್ಟಿಗೆಯಲ್ಲಿ ಈ ಒಂದು ಗಂಟನ್ನು ಕಟ್ಟಿರೋದನ್ನು ನೀವು ಇಟ್ಕೋಬೋದು. ತುಂಬ ಅಂದರೆ ತುಂಬಾ ಸರಳವಾದಂಥ ಪರಿಹಾರ, ಯಾರು ಬೇಕಿದ್ದರೂ ಮಾಡ್ಕೊಳ್ಬೋದು. ಕಡಿಮೆ ಖರ್ಚಿನಲ್ಲಿ ಮಾಡುವಂಥ ಒಂದು ಪರಿಹಾರ. ಈ ಈ ಒಂದು ಪರಿಹಾರ ಏನಿದೆ ನಂಬಿಕೆ ಇಟ್ಟು ಮಾಡಿದ್ರೇ ಅವ್ರಿಗೆ ರಿಸಲ್ಟ್ ಅನ್ನೋದೇನೋ ಅದು ಗೊತ್ತಾಗ್ತಾ ಹೋಗುತ್ತೆ. ನಂಬಿಕೆ ಇಲ್ಲದೆ ಇದು ವರ್ಕ್ ಆಗುತ್ತಾ ಇಲ್ವಾ, ಇದರಿಂದ ಏನಾಗುತ್ತೆ ಅಂತ ಎರಡು ಮನಸ್ಸಿನಲ್ಲಿ ಮಾಡಿದ್ರೆ ಯಾವುದು ಕೂಡ ವರ್ಕ್ ಆಗೋದಿಲ್ಲ. ಮೊದಲನಿಗೆ ಪಾಸಿಟಿವಿಟಿ ಇರಬೇಕು, ಎಲ್ಲದೂ ಸರಿ ಹೋಗುತ್ತೆ, ಒಳ್ಳೆಯದಾಗುತ್ತೆ ಅಂತ ನೀವು ಭಾವನೆ ಇಟ್ಕೊಂಡು ಅನಂತರ ಒಂದು ಪರಿಹಾರ ಮಾಡ್ಕೊಳ್ಳಿ. ಖಂಡಿತ ಅದು ನಿಮಗೆ ರಿಸಲ್ಟ್ ಅನ್ನೋದು ಬೇಗನೆ ಸಿಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸರಳ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ ನಿಮ್ಮ ವ್ಯಾಪಾರ ಇಂಪ್ರೂವ್ಮೆಂಟ್ ಆಗೋದಕ್ಕೆ, ಹಾಗೆ ನಿಮ್ಮ ಕೆಲಸದಲ್ಲಿ ಪ್ರೊಮೋಷನ್ ಅನ್ನೋದು ಆಗೋದಕ್ಕೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.